ಶ್ರೀ ನಾಗರಾಜ್ ನೇರಿಗೆ ಅವರ ಸಂಪಾದಕತ್ವದ ಮಲೆನಾಡು ಮಿತ್ರ ಪತ್ರಿಕೆಯಲ್ಲಿ ಪ್ರಕಟವಾದ ಶ್ರೀಮತಿ ಮಂಜುಳಾ ಅಣ್ಣಪ್ಪ ಅವರ ಲೇಖನದ ವಾಚನ. ಬದುಕಿಗೆ ಬೇಕು ಆತ್ಮವಿಶ್ವಾಸದ ದಿವ್ಯ ಔಷಧಿ. ಆತ್ಮವಿಶ್ವಾಸ ಬದುಕಿಗೆ ಬಹಳ ಮುಖ್ಯವಾದ ನಮ್ಮೊಳಗಿನ ಶಕ್ತಿಯಾಗಿದೆ. ಆತ್ಮವಿಶ್ವಾಸ ಇಲ್ಲದಿದ್ದರೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಕನಿಷ್ಠ ನಿತ್ಯ ಜೀವನದಲ್ಲಿ ಸಂತೋಷದಿಂದಿರಲು ಆತ್ಮವಿಶ್ವಾಸವೇ ಮೂಲ ಕಾರಣ. ಆತ್ಮವಿಶ್ವಾಸವಿಲ್ಲದ ವ್ಯಕ್ತಿಯಿಂದ ಆತನ ಬದುಕಿನಲ್ಲಿ ಒಂದು ಹುಲ್ಲುಕಡ್ಡಿಯನ್ನು ಎತ್ತಿಡುವ ಕಾರ್ಯವನ್ನು ಸಹ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಬದಲಿಗೆ ಆತ್ಮವಿಶ್ವಾಸದಿಂದ ಕೂಡಿದ ವ್ಯಕ್ತಿ ಅವನಲ್ಲಿ ಎಂತಹದೇ ಕೊರತೆ ಇದ್ದರೂ ಅದನ್ನು ಮೆಟ್ಟಿ ನಿಲ್ಲಬಲ್ಲ. ನಾಲ್ಕು ಜನರಿಗೆ ತನ್ನಿಂದಾದ ಸಹಾಯ ಮಾಡಬಲ್ಲ. ತನ್ನ ಸುತ್ತಮುತ್ತಲಿನ ಜನರನ್ನು ಪ್ರೇರೇಪಿಸಬಲ್ಲ. ಯಾವುದೋ ಕಲ್ಲು ಸಂದಿಯಲ್ಲಿ ಚಿಗುರೊಡೆಯುತ್ತಿರುವ ಒಂದು ಗಿಡವನ್ನು ನೋಡಿ. ಅದು ತನ್ನ ಆತ್ಮವಿಶ್ವಾಸದಿಂದ ಮೊಳಕೆ ಒಡೆದಿರುತ್ತದೆ. ಮುಂದೆ ಅಲ್ಲಿಯೇ ಬೆಳೆಯುತ್ತದೆ ಕೂಡ. ಅದಕ್ಕೆ ನೀರು ಗೊಬ್ಬರ ಹಾಕಿ ನೀರೆರೆಯುವವರು ಯಾರು? ಅದು ತನ್ನ ಆತ್ಮವಿಶ್ವಾಸದಿಂದ ತನಗೆ ತಾನೇ ಗೊಬ್ಬರ ಹಾಗೂ ನೀರನ್ನು ಎಲ್ಲಿಂದಲೋ ಸೆಳೆದುಕೊಂಡು ಬೆಳೆದು ನಿಲ್ಲಬೇಕೆಂಬ ಛಲದಿಂದ ಮುಂದುವರಿಯುತ್ತದೆ. 15 ದಿನದ ಹಿಂದೆ ಕೊಳ್ಳೇಗಾಲದ ಯಶೋದಮ್ಮ ಅವರು ನಮ್ಮ ಪಕ್ಕದ ಮನೆಗೆ ಬಂದಿದ್ದರು. ಅವರು ಇದ್ದಕ್ಕಿದ್ದಂತೆ ಇಡೀ ದೇಹವೇ ಚಲಿಸದಂತಾಗಿ ಹಾಸಿಗೆ ಹಿಡಿದಿದ್ದರು. ಮದುವೆಯಾಗಿ ಕೆಲ ವರ್ಷಗಳಲ್ಲೇ ಅವರ ಪತಿ ದೂರವಾಗಿದ್ದರು. ದುಡಿದು ತಿನ್ನುವ ವಯಸ್ಸಿನಲ್ಲೇ ಇಂತಹದೊಂದು ಅವಘಡ ಅವರ ಬದುಕಿನಲ್ಲಿ ಎದುರಾಗಿತ್ತು. ಇಡೀ ದಿನ ಹಾಸಿಗೆಯಲ್ಲಿಯೇ ಮಲಗಿರಬೇಕಾದ ಪರಿಸ್ಥಿತಿ ಅವರದಾಗಿತ್ತು. ಅವರ ಮಾತಿನಲ್ಲೇ ಹೇಳುವುದಾದರೆ, ಮೇಡಮ್, ನಾನು ಕಳೆದ ಮೇಯಿಂದ ಇದ್ದಕ್ಕಿದ್ದಂತೆ ಪೂರ್ತಿ ಹಾಸಿಗೆ ಹಿಡಿದೆ. ದೇಹವನ್ನು ಅಲ್ಲಾಡಿಸಲೂ ಸಹ ಆಗುತ್ತಿರಲಿಲ್ಲ. ಹಾಸಿಗೆಯ ಬಳಿ ಅಪ್ಪ ಹಾಗೂ ಮಗ ಪ್ರತಿದಿನ ಕುಳಿತು ಅಳುವುದೊಂದೇ ಕೆಲಸ. ಮೊದಲೇ ಬಡತನದ ಕುಟುಂಬ, ದೇಹವನ್ನು ಅಲುಗಿಸಲೂ ಸಹ ಆಗುತ್ತಿರಲಿಲ್ಲ. ಕತ್ತು, ಸೊಂಟ ಹಾಗೂ ಕಾಲಿನ ಭಾಗವನ್ನು ಹಿಡಿದು ಅನಾಮತ್ತಾಗಿ ಎಬ್ಬಿಸಬೇಕಾಗಿತ್ತು, ಪುನಃ ಮಲಗಿಸಬೇಕಾಗಿತ್ತು. ನನ್ನ ಜೀವನ ಮುಗಿದೇ ಹೋಯಿತು, ಹೀಗೆ ಇದ್ದರೆ ನನ್ನ ಜೀವವಾದರೂ ಹೋಗಬಾರದಿತ್ತೇ? ನನ್ನಿಂದ ನನ್ನ ಅಪ್ಪ ಹಾಗೂ ಮಗ ಹೊಟ್ಟೆಪಾಡಿಗೆ ದುಡಿಯುವುದಕ್ಕಾಗಿ ಕೆಲಸಕ್ಕೂ ಸಹ ಹೋಗಲಾರದೆ ಸದಾ ನನ್ನ ಬಳಿಯೇ ಇರಬೇಕಾಯಿತು. ಸತತ 6 ತಿಂಗಳು ಔಷಧೋಪಚಾರ ಕಂಡ ಕಂಡ ದೇವರ ಪೂಜೆ ಎಲ್ಲ ಮಾಡುತ್ತಲೇ ನನ್ನಲ್ಲೊಂದು ಪ್ರಶ್ನೆ ಮೂಡಿತು.
ನಾನು ನಿಧಾನವಾಗಿ ಎದ್ದೇಳಲು ಪ್ರಯತ್ನಿಸಲೇಬೇಕು, ಇಲ್ಲದಿದ್ದರೆ ನಾನು ಹೀಗೆ ಹಾಸಿಗೆ ಹಿಡಿಯಬೇಕಾಗುತ್ತದೆ ಎಂದು ತೀರ್ಮಾನಿಸಿ ನಿಧಾನವಾಗಿ ಮೊದಲು ಮನೆಯವರ ಸಹಾಯ ಪಡೆದು ಎದ್ದೇಳಲು ಪ್ರಯತ್ನಿಸಿದೆ. ಹಾಗೇ ತವಳಿಕೊಂಡು ಬಚ್ಚಲು ಮನೆಗೆ ಹೋಗಿ ನಿಧಾನವಾಗಿ ಸಣ್ಣ ಸಣ್ಣ ಬಟ್ಟೆಗಳನ್ನು ತೊಳೆಯಲು ಆರಂಭಿಸಿದೆ. ಮಂಚದ ಪಕ್ಕದಲ್ಲಿಯೇ ಒಂದು ಎಲೆಕ್ಟ್ರಿಕ್ ಸ್ಟೋವ್ ಇಟ್ಟುಕೊಂಡು ನಿಧಾನವಾಗಿ ಅಡುಗೆ ಮಾಡಲು ಪ್ರಾರಂಭಿಸಿದೆ. ಈಗ ಬೇರೆಯವರ ಸಹಾಯದಿಂದ ಎದ್ದು ನಿಲ್ಲುತ್ತೇನೆ ಎಂದು ಹೇಳುತ್ತಲೇ ಅವರ ಕಣ್ಣ ತುಂಬ ನೀರಿನ ಹನಿಗಳು ತುಂಬಿಕೊಂಡವು. ನಾನು ಚೆನ್ನಾಗಿದ್ದಾಗ ಯಾರೇ ಯಾವುದೇ ಸಮಯದಲ್ಲಿ ಸಹಾಯಕ್ಕೆ ಕರೆದರೆ ಹೋಗುತ್ತಿದ್ದೆ. ಈಗ ಜನ ಹೌದು ಹೀಗಾಗಬಾರದಿತ್ತು ಎಂದು ನೊಂದುಕೊಳ್ಳುತ್ತಾರೆ, ಆದರೆ ಯಾರೂ ಸಹಾಯಕ್ಕೆ ಬರುವುದಿಲ್ಲ ಎಂದು ನೊಂದುಕೊಂಡರು. ಕೊಳ್ಳೇಗಾಲದಿಂದ ಬಸ್ ಹತ್ತಿ ಮದ್ದೂರಿನವರೆಗೂ ತನ್ನ ತಮ್ಮನ ಮಗಳ ಜೊತೆ ಒಬ್ಬರೇ ದೇವಸ್ಥಾನಕ್ಕೆಂದು ಬಂದಿದ್ದರು. ಅವರ ಮುಖದಲ್ಲಿ ಆತ್ಮವಿಶ್ವಾಸದ ಛಾಯೆ ದೃಢವಾಗಿತ್ತು. ನೀವು ಹೀಗೆ ಧೈರ್ಯವಾಗಿದ್ದರೆ ಇನ್ನು 15 ದಿವಸದಲ್ಲಿ ನೀವೊಬ್ಬರೇ ನಡೆದಾಡುತ್ತೀರಿ ನಾನೆಂದಾಗ ತುಂಬ ಸಂತೋಷಪಟ್ಟರು. ಹಾಗೆಯೇ ಕೆಲ ದಿನಗಳ ಹಿಂದೆ ಅವರು ಫೋನ್ ಮಾಡಿ ಅರ್ಧ ಕಿಲೋಮೀಟರ್ ಒಬ್ಬರೇ ನಡೆದೆ ಎಂದು ಹೇಳಿದಾಗ ನನಗೆ ಅವರಲ್ಲಿನ ಆತ್ಮವಿಶ್ವಾಸ ಕಂಡು ಬೆರಗಾಯಿತು. ನನ್ನ ಕಣ್ಣುಗಳು ತುಂಬಿ ಬಂದವು. ಎಂದೂ ಯಾವುದಕ್ಕೂ ಚಿಂತಿಸಬಾರದು. ಎಲ್ಲ ಇರುವವರು ಏನೇನೋ ನಪ ಹೇಳಿಕೊಂಡು ಬದುಕಿನ ಸಮಯವನ್ನು ವ್ಯರ್ಥ ಮಾಡುವ ಬದಲು ಇರುವ ಅವಕಾಶವನ್ನು ಆತ್ಮವಿಶ್ವಾಸದಿಂದ ಬಳಸಿಕೊಂಡರೆ ಎಂತಹ ಪರಿಸ್ಥಿತಿಯಲ್ಲೂ ನಾವು ಎದ್ದು ನಿಲ್ಲಬಹುದು. ಆತ್ಮವಿಶ್ವಾಸವೇ ಬದುಕಿನ ದಿವ್ಯ ಔಷಧ. ನನಗೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಟ್ಟ ಯಶೋಧ ಅವರ ಆತ್ಮವಿಶ್ವಾಸ ಕಂಡು ಹೆಮ್ಮೆ ಎನಿಸಿತು. ಆತ್ಮವಿಶ್ವಾಸದಿಂದ ಮುನ್ನಡೆಯೋಣ, ಬದುಕನ್ನು ಸುಂದರವಾಗಿಸೋಣ. ಧನ್ಯವಾದಗಳು ಸ್ನೇಹಿತರೆ.